ನಮಸ್ಕಾರ. ಇದು ಕೃಷಿ ನಾವೀನ್ಯತೆ ಕೇಂದ್ರ, ಕೃಷಿ ವಿಶ್ವವಿದ್ಯಾಲಯದ ಒಂದು ನವೋದ್ಯಮಗಳಿಗೆ ಸಹಕಾರ ನೀಡುವಂಥ ಕೇಂದ್ರ ಇದು. ನಮ್ಮಲ್ಲಿ ನಾವು ಯಾವುದಾದ್ರು ಹೊಸ ಉದ್ಯಮ ಮತ್ತು ಯಾವುದಾದ್ರು ಅನ್ವೇಷಣೆ ಇದ್ದಲ್ಲಿ ಕೃಷಿಯಲ್ಲಿ ನಾವು ಅವರಿಗೆ ಬೇಕಾದ ಯಾವುದಾದ್ರು ಮೂಲಭೂತ ಸೌಕರ್ಯಗಳು ಮತ್ತು ಅವ್ರಿಗೇನಾದ್ರೂ ಹಣಕಾಸಿನ ಸಹಾಯ ಅಂಥದ್ದೆಲ್ಲದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಮತ್ತು ನಮ್ಮಲ್ಲಿ ಕೆಲವು ಸ್ಟಾರ್ಟಪ್ಸ್ ಇದ್ದಾರೆ, ಅವ್ರದ್ದು ಪ್ರಾಡಕ್ಟ್ಸು ಇಲ್ಲಿದೆ. ಇದು ಒಬ್ಬರು ಮಹಿಳೆ ಮಾಡಿರೋದು. ಇದು ಹರ್ಬಲ್ ಪ್ರಾಡಕ್ಟ್ಸ್ ಅಂತ. ಅವರು ಶಾಂಪೂ ಇರ್ಬೋದು, ಮಾಯ್ಶ್ಚರೈಸರು ಮತ್ತು ಆಯಿಲ್, ಹೇರ್ ಆಯಿಲ್ ಎಲ್ಲ ಮಾಡಿದ್ದಾರೆ. ಮತ್ತು ಇದು ಒಂದು ಸ್ಟಾರ್ಟಪ್ಪು, ಅವರು ಜೈವಿಕ ಗೊಬ್ಬರ ಮಾಡಿದ್ದಾರೆ, ಅವ್ರಿಗೂ ನಾವು ಸಹಾಯ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಒಂದು ಸ್ಟಾರ್ಟಪ್ ಇದ್ದಾರೆ, ಅವರು ಹೈಬ್ರಿಡ್ ಸೀಡ್ಸ್ ಅಂತ ಇದೆ, ಅದೆಲ್ಲ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ಗ್ರಿಯಾಜನ್ ಅಂತ ಒಂದು ಸ್ಟಾರ್ಟಪ್, ಅವರು ಬಯೋ ಫರ್ಟಿಲೈಸರ್ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಏನೆಲ್ಲ ಬೇಕಾದ ಸಹಾಯ, ಮಾರ್ಕೆಟ್ ಜೊತೆ ಕನೆಕ್ಟ್ ಮಾಡ್ಬೋದು ಅಂತ ಎಲ್ಲ ಸಹಾಯ ಮಾಡ್ತೀವಿ. ಮತ್ತು ನಾವು ಅವ್ರಿಗೆ ಫಂಡಿಂಗ್ ಕೊಡಿಸ್ತಿದ್ದೀವಿ. ನಾವು ಒಂದು ಎಕ್ಸ್ಕ್ಲೂಸಿವ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಈ ವರ್ಷ, ಕೃಷಿ ವಿತ್ತ ಅಂತ. ಅಗ್ರಿ ಸ್ಟಾರ್ಟಪ್ಸ್ಗೆ ಮತ್ತು ಬಂಡವಾಳ ಬೇಕಾಗಿರೋ ಸ್ಟಾರ್ಟಪ್ಸ್ಗೆ ಅವರು ಈ ಪ್ರೋಗ್ರಾಮ್ ಜಾಯ್ನ್ ಆಗ್ಬೋದು. ಇದರಲ್ಲಿ ಅವರು ಸ್ಟಾರ್ಟಪ್ಸು ಹೇಗೆ ಇನ್ವೆಸ್ಟರ್ಸ್ ಜೊತೆ ಮಾತಾಡಬೇಕು, ಅವ್ರ ಜೊತೆ ಹೆಂಗೆ ಪಿಚ್ ಡೆಕ್ ಡೆವಲಪ್ ಮಾಡಬೇಕು, ಹೆಂಗೆ ಫೈನಾನ್ಷಿಯಲ್ ಮಾಡೆಲ್ಸ್ ಡೆವಲಪ್ ಮಾಡಬೇಕು, ಯಾವ ಥರ ಫಂಡಿಂಗ್ ಕೇಳಬೇಕು ಅನ್ನೋದ್ರ ಬಗ್ಗೆ ವರ್ಕ್ಶಾಪ್ ಇದೆ. ಅದ್ರ ಜೊತೆಗೆ ನೆಕ್ಸ್ಟ್ 12th December ಅವ್ರಿಗೆ ಇನ್ವೆಸ್ಟರ್ ಜೊತೆ ಓನ್ಲಿ ಸೆಲೆಕ್ಟ್ ಆಗಿರೋ ಸ್ಟಾರ್ಟಪ್ಸ್ನ ಮಾತ್ರ ಇನ್ವೆಸ್ಟರ್ ಜೊತೆ ಕನೆಕ್ಟ್ ಮಾಡ್ತೀವಿ. ಇಂಟ್ರೆಸ್ಟ್ ಇರೋ ಅಗ್ರಿ ಸ್ಟಾರ್ಟಪ್ಸ್ ಎಲ್ಲ ಈ ಪ್ರೋಗ್ರಾಮ್ಗೆ ರಿಜಿಸ್ಟರ್ ಆಗ್ಬೋದು. Thank you.